Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು Veeru birthday celebration vlog part 2 ನೀವು ನೋಡ್ತಾ ಇದ್ದೀರಾ. ಬರ್ಡೇ ಪಾರ್ಟಿ ಅಂದರೆ ಮಕ್ಕಳೆಲ್ಲ ಬಂದಿರ್ತಾರೆ. ಸೊ ಮಕ್ಕಳೆಲ್ಲ ಇರುವಾಗ ಈ ಥರ ಗೇಮ್ಸ್ ಎಲ್ಲ ಆಡ್ಸೋದಕ್ಕೆ ಒಬ್ಬರು MCನ ಕೂಡ ನಾನು ಕರೆಸಿದ್ದೆ. ತುಂಬ ಚೆನ್ನಾಗಿ ಅವರು ಮಕ್ಕಳನ್ನ ಆಟ ಆಡಿಸ್ತಾಯಿದ್ರು. ಮಕ್ಕಳಲ್ಲದೆ ಅಲ್ಲಿರೋರು ಎಲ್ಲರ ಹತ್ರ ಆಟ ಆಡಿಸ್ತಾಯಿದ್ರು. ಹೇಗೆ ಟೈಮ್ ಸ್ಪೆಂಡ್ ಆಯಿತು ಆ್ಯಂಡ್ ಹೇಗೆ ಟೈಮ್ ಹೋಗ್ತಾಯಿತ್ತು ಅಂತಲೇ ಗೊತ್ತಾಗಲಿಲ್ಲ. ತುಂಬ ಚೆನ್ನಾಗಿ ಮಕ್ಕಳ ಹತ್ರ ಕ್ವೆಶನ್ಸ್ನ ಕೇಳೋದು ಆ್ಯಂಡ್ ಗೇಮ್ಸ್ ಆಡಿದ್ರು, ಎಲ್ಲ ಮಾಡಿದ್ರು. ಆ್ಯಂಡ್ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಾಯಿತು ಪಾರ್ಟಿ. ನೀವು ಅಷ್ಟೇ ತುಂಬ ಜನ ಇಷ್ಟಪಟ್ರಿ. ಆ್ಯಂಡ್ ವೀರುಗೆ ಸ್ವಲ್ಪ ನಾವು ಸ್ಟಾರ್ಟರ್ಗೆ ನಾನು ರೋಸ್ ಮಿಲ್ಕ್ ಫಲೂದಾ ಮತ್ತು ಚೀಸ್ ಬಾಲ್ಸ್ನ ಹೇಳಿದ್ದೆ. ಅವನಿಗೆ ಸ್ವಲ್ಪ ರೋಸ್ ಮಿಲ್ಕ್ನ ಕುಡಿಸ್ತಾಯಿದ್ರು, ದಾವರ ಥರ ಆಗುತ್ತಲ್ವ, ಸೊ ಹಾಗಾಗಿ ಹಾಲು ತಂದಿದ್ನಲ್ಲ, ಅವನು ಒಂಚೂರು ಕುಡ್ದಿಲ್ಲ. ಅದಕ್ಕೆ ಒಂಚೂರು ಏನಾದ್ರು ತಿಂತಾನೆ ಅಂದರೆ ಅವನಿಗೆ ಸ್ವೀಟ್ ಅಂದರೆ ಆಗೋದಿಲ್ಲ, ಬಟ್ ಹಂಗೆ ಹಿಂಗೆ ನೋಡ್ಕೊಂಡು ಒಂಚೂರು ಚೂರು ಅವನಿಗೆ ತಿನ್ನಿಸ್ತಾಯಿದ್ರು. ಅಳಬಾರ್ದು, ನಿದ್ದೆ ಬೇರೆ ಟೈಮ್ ಅಲ್ವಾ ಅಂತ. ಆ್ಯಂಡ್ ಇವಾಗ ಇವರು ಚಾಕ್ಲೇಟ್ಸ್ನ ತಂದ್ಕೊಡಿ ಅಂತ ಹೇಳಿದರು MC. ನಾನು ಒಂದಷ್ಟು ಮಂಚ್, ಒಂದಷ್ಟು 5 ಸ್ಟಾರ್ನ ತಂದಿದ್ದೆ, ಯಾಕಂದರೆ ಮಕ್ಳ ಹತ್ರ ಗೇಮೆಲ್ಲ ಆಡಿಸಿದಾಗ ಮಕ್ಕಳಿಗೆಲ್ಲ ಚಾಕ್ಲೇಟ್ಸ್ ಕೊಡೋದಕ್ಕೆ ಅಂತ. ABCDನ ಉಲ್ಟಾ ಹೇಳೋ ಥರ ಕೇಳ್ತಾಯಿದ್ರು. ಆ್ಯಂಡ್ ಈ ಥರ ತುಂಬ ಆ್ಯಂಡ್ ತುಂಬ ಜನ ನೀವು ಅಮ್ಮ ಇಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ಕಾಣಿಸ್ಲೇ ಇಲ್ಲ ಅಂತ ಇದ್ರಿ. ಎಲ್ಲರೂ ಇದ್ದಾರೆ, ನೋಡ್ಬೋದು ಯಾರ್ಯಾರು ನಮ್ಮ ವೀರು ಬರ್ಡೇ ಪಾರ್ಟಿಗೆ ಬಂದಿದ್ರು ಅಂತೆಲ್ಲ ನೀವು ಇವತ್ತಿನ ವ್ಲಾಗಲ್ಲಿ ನೋಡ್ಬೋದಾಯ್ತಾ. ಆ್ಯಂಡ್ ಯಾವ್ಯಾವ ಥರ ಗೇಮ್ಸ್ ಆಡಿದ್ರು ಆ್ಯಂಡ್ ಆ ಥರದ್ದು ತುಂಬ ಫನ್ನಾಗಿರುತ್ತೆ. ಲಾಸ್ಟ್ ವಿಡಿಯೋ ಫುಲ್ ನಾನು ವಾಯ್ಸ್ ಓವರೇ ಕೊಟ್ಟಿದ್ದೆ, ಬಟ್ ಈ ವಿಡಿಯೋದಲ್ಲಿ ಹಾಗೆ ಮಾಡೋದಿಲ್ಲ. ನೀವು ಒಳ್ಳೆ ಪಾರ್ಟಿನ ಲೈವಾಗಿ ನೋಡೋ ಥರ ಎಕ್ಸ್ಪೀರಿಯೆನ್ಸ್ ಆಗಬೇಕು ಅನ್ನೋ ಒಂದು ರೀಸನ್ಗೆ ನಾನು ಸ್ವಲ್ಪ ಮಾತ್ರ ವಾಯ್ಸ್ ಓವರ್ ಕೊಡ್ತೀನಿ. ಆದಷ್ಟು ನೀವು ಅಲ್ಲಿ ಹೇಗೆ ನಡೀತು ಫಂಕ್ಷನ್ ಏನು ಅನ್ನೋದನ್ನ ನೀವು ನೋಡ್ಬೋದು. ಒಂಥರ ಆದಷ್ಟು ನಾನು ಎಡಿಟ್ ಎಲ್ಲ ಮಾಡೋಕ್ಕೋಗಲ್ಲ, ಹೇಗಿತ್ತು ಹಾಗೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಎಲ್ಲರೂ ಬಂದಿದ್ದರು, ಕರೆದಿರೋರು ಒಂದಷ್ಟು ಜನ ಮಿಸ್ ಮಾಡಿದರು, ಬಟ್ ಅವ್ರದ್ದೇ ಆದ ರೀಸನ್ಸ್ ಇರುತ್ತೆ ಅಲ್ವಾ. YOUTUBERS ಯಾರ್ಯಾರು ಬಂದಿದ್ದರು ಅಂತ ಗೆಸ್ ಮಾಡಿದಾಗ ತುಂಬ ಜನ ಹೇಳಿದ್ರಿ. ಆ್ಯಂಡ್ ನಿಖಿತಾ ಅವರೆಲ್ಲಿ ಕಾಣಿಸ್ತಾ ಇಲ್ಲ ಅಂತ ತುಂಬ ಜನ ಕೇಳಿದ್ರಿ. ಅವ್ರಿಗೆ ಸ್ವಲ್ಪ ಏನೋ ಹುಷಾರಿರಲಿಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಮತ್ತೆ ಮನೆಗೆ ಬರ್ತೀನಿ ಅಂದರು. ಆ್ಯಂಡ್ ಅದೇ ರೀತಿ ಒಂದಷ್ಟು ಜನ ಬರಲಿಲ್ಲ, ಅವ್ರದ್ದೇ ಆದ ರೀಸನ್ಸ್ ಇರುತ್ತೆ. ಸಂಡೇ ಈವ್ನಿಂಗ್ ಬೇರೆ, ಸೊ ಹಾಗಾಗಿ ಏನೂ ಮಾಡೋಕ್ಕಾಗೋದಿಲ್ಲ. ನಾಮಕರಣಕ್ಕೆ ಎಷ್ಟೊಂದು ಜನ ಬಂದಿದ್ದರು. ಮುಂದೆ ಯಾವ್ದಾದ್ರು ಫಂಕ್ಷನ್ಗೆ ಇಲ್ಲ ನಮ್ಮ ಮನೆಗೆ ಬರ್ತಾರೆ, ಬೇಜಾರೇನಕ್ಕೆ ಅಲ್ವಾ. ಸೊ ಅಷ್ಟೇ, ಅಷ್ಟು ಬಿಟ್ಟು ಬೇರೆ ಏನೂ ಇಲ್ಲ. ಚೆನ್ನಾಗಾಯಿತು, ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗೇ ಆಯಿತು ಪಾರ್ಟಿ. ನೀವು ತುಂಬ ಜನ ಹೇಳ್ತಾಯಿದ್ರಿ ವೆನ್ಯೂ ತುಂಬ ಚೆನ್ನಾಗಿದೆ ಸ್ವಾತಿ, ಹೇಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು ಅಂತ. ಅವರ ಇನ್ಸ್ಟಾಗ್ರಾಮ್ ಪೇಜ್ ಅರ್ಥನ್ ಕೋರ್ಟ್ಯಾರ್ಡ್ ಅಂತ ನಾನು ಬೇಕಂದರೆ ಲಿಂಕ್ ಹಾಕ್ತೀನಿ, ಅಲ್ಲಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ನನಗೆ ನಂಬರ್ ಸಿಕ್ಕರೆ ನಂಬರ್ ಕೂಡ ನಾನು ಶೇರ್ ಮಾಡ್ಕೊತೀನಿ, ಆಯಿತಾ? ಆ್ಯಂಡ್ ಎಲ್ಲರೂ ಬಂದಿದ್ರು, ಸುನಿ ಫ್ರೆಂಡ್ಸ್, ಸುನಿ ಫ್ಯಾಮಿಲಿ ಮೆಂಬರ್ಸ್, ನನ್ನ ಫ್ರೆಂಡ್ಸು, ನಮ್ಮ family members and YouTubers and ಎಲ್ಲ ಬಂದಿದ್ರು. ನಮ್ಮ ನೈಬರ್ಸ್ ಆಗಿರ್ಬೋದು, ಎಲ್ಲರೂ ಬಂದಿದ್ದರು. ನಮ್ಮ ಫಂಕ್ಷನ್ ಅಂದರೆ ಮಿಸ್ಸೇ ಇಲ್ಲ. ನಮ್ಮ ಮನೆ ಒಳ್ದಾರ ಸೌಂದರ್ಯ, ಆಮೇಲೆ ಭವಾನಿ ಅವರು, ಆಮೇಲೆ ಸೋನು, ಆಮೇಲೆ ಈ ಸತಿ ಸ್ಪೆಷಲಾಗಿ ಸ್ಫೂರ್ತಿ ಕೂಡ ಬಂದಿದ್ಲು. ಆಮೇಲೆ ಇನ್ನೊಬ್ಬರು ದಿವ್ಯಾ ಅಂತ ಬಂದಿದ್ದರು, ಆ್ಯಂಡ್ ಇನ್ನೊಬ್ಬರು ರಮ್ಯಾ ಅಂತ ಬಂದಿದ್ದರು, ಆ್ಯಂಡ್ ಇವರು ವಾಣಿ. ಆ್ಯಂಡ್ ಇವಾಗ ವೀರುನ ಎತ್ಕೊತಾ ಇರೋರು ಬಂದ್ಬಿಟ್ಟು ಸುನಿ ಅವರ ಅಕ್ಕ ಆಗಬೇಕು, ಸೊ ಕಸಿನ್ ಸಿಸ್ಟರ್ ಥರ. ಸೊ ಅವರೆಲ್ಲ ಬಂದಿದ್ದರು. ಸುನಿ ಫ್ಯಾಮಿಲಿಯವರು ಎಷ್ಟೊಂದು ಜನ ಬಂದಿದ್ದರು. ಸೊ ತುಂಬ ಖುಷಿ ಆಯಿತು. ಅವರ ದೊಡ್ಡಮ್ಮ, ದೊಡ್ಡಪ್ಪ ಎಲ್ಲರೂ ಬಂದಿದ್ದರು. ಸೊ ತುಂಬ ಚೆನ್ನಾಗಾಯಿತು ಅವ್ನ ಬರ್ಡೇ. ಆ್ಯಂಡ್ ನೀವು ತುಂಬ ಜನ ಅವನಿಗೆ ಇನ್ನೂ ವಿಶಸ್ನ ಕಳಿಸ್ತಾನೆ ಇದ್ದೀರಾ. ಆ್ಯಂಡ್ ತುಂಬ ಜನ ಅವ್ನ ಸೂಟಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಸ್ವಾತಿ, ನೀವು ಹೇಗೆ ಅವನಿಗೆ ಬಟ್ಟೆನ ಹುಡುಕ್ತೀರಾ, ನಮಗೆ ಸಿಗೋದೇ ಇಲ್ಲ, ಅದು ಮನೆಯಲ್ಲೇ ಕೂತ್ಕೊಂಡು ಆನ್ಲೈನಲ್ಲಿ ಎಷ್ಟು ಚೆನ್ನಾಗಿರೋದು ಹುಡುಕ್ಬಿಟ್ಟಿದ್ದೀರಾ ಅಂತ ತುಂಬ ಜನ ಕೇಳ್ತಾಯಿದ್ರಿ. ನಾನೇನು ಇಲ್ಲ, ನಾನು ಎರಡು ವೆಬ್ಸೈಟ್ನ ನೋಡಿದೆ. ಒಂದು ಮಿಂತ್ರಾದಲ್ಲಿ ನನಗೆ ಸೈಜ್ ಸಿಗಲಿಲ್ಲ. ಇನ್ನೊಂದು ಫಸ್ಟ್ ಕ್ರೈಯಲ್ಲಿ ನನಗೆ ಸಿಕ್ತು. ಇದ್ರ ಲಿಂಕ್ ಇಲ್ಲ, ಯಾಕಂದರೆ ಅದು ಔಟ್ ಆಫ್ ಸ್ಟಾಕ್ ಆಗಿಬಿಟ್ಟಿದೆ. ನಾನು ನೋಡ್ತೀನಿ ಪ್ರಾಡಕ್ಟ್ ಲಿಂಕ್ಗೆ ಮತ್ತೆ ಏನಾದ್ರು ರೀಸ್ಟಾಕ್ ಆಗುತ್ತಾ, ಇಲ್ಲಾಂದರೆ ಇನ್ನೊಂದು ಬ್ಲೂ ಕಲರ್ ಅಂತ ಹೇಳಿದ್ನಲ್ಲ, ಸೊ ಅದ್ರದ್ದು ಏನಾದರೂ ಲಿಂಕ್ ಸಿಕ್ಕಿದ್ರೆ ನಾನು ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಆ್ಯಂಡ್ ತುಂಬ ಜನ ಡೆಕೋರೇಷನ್ನ ಅಪ್ರಿಷಿಯೇಟ್ ಮಾಡಿದ್ರಿ, ಸುಹಾಸ್ ತುಂಬ ಚೆನ್ನಾಗಿ ಮಾಡಿದ್ದಾನೆ ಡೆಕೋರೇಷನ್ ಅಂತ. ಆ್ಯಂಡ್ ನನಗೂ ಕೂಡ ತುಂಬ ಇಷ್ಟ ಆಯಿತು. ಪ್ಲೇಸ್ ಅಷ್ಟೇ ಚೆನ್ನಾಗಿತ್ತು. ಆ್ಯಂಡ್ Return Giftಗೆ ನಾನು ಏನು ತರಿಸಿದ್ದೆ ಅಂತ ಇವಾಗ ನಿಮಗೆ ತೋರಿಸ್ತೀನಿ ನೋಡಿ.
ಹಾಯ್, ಇದು ವೀರು ಬರ್ತಡೆಗೆ ಉಂಡಿ ತಂದವನೆ, ಚೆನ್ನಾಗವೆ. ಸ್ಪೈಡರ್ ಮ್ಯಾನು ಈ ಥರದ್ದು ಬರೋ ಮಕ್ಕಳು ಕೊಡೋಣ ಅಂತ ಚೆನ್ನಾಗಿದೆ. ಬರೋ Return Giftಗೆ ಅಂತ ಅದಕ್ಕೆ ಬ್ಯಾಗ್ ಹಾಕ್ತಾ ಇದ್ದೀನಿ. ಈ ಥರ ಬ್ಯಾಗಾಗಿ ಹಾಕೋಣ ಅಂತ ಒಂದೊಂದು ಈ ಥರ ಹಾಕಿಕ್ಕಣ ಅಂತ. ಚೆನ್ನಾಗವೆ ಉಂಡಿ. ಯಾವುದೋ ಪರ್ಸ್ ತರ್ತೀನಿ ಅಂದ್ಬಿಟ್ಟು ಪರ್ಸ್ ಬೇಡ, ಚೆನ್ನಾಗಿರಲ್ಲ, ಹಾಳು ಮಾಡ್ಕೋತವೆ ಅಂದ್ಬಿಟ್ಟು ಪರ್ಸ್ ತಂದೆ. ಬೀಗನೂ ಅದಲ್ವಾ ಇದಕ್ಕೆ?
ಒಳಗಡೆ ಐತೆ ಲಾಕು, ಕೀ ಎಲ್ಲ.
ಒಳಗಡೆ ಅದಲ್ಲ, ಹ್ಞೂ, ಎಲ್ಲ ಪ್ಯಾಕ್ ಮಾಡಿಬಿಟ್ಟವ್ರೆ, ಚೆನ್ನಾಗವೆ. ಮಕ್ಳಿಗೆ ಇಷ್ಟ ಆಯ್ತದ ಬಿಡು. ಇದು ಚೆನ್ನಾಗಿದೆ. ಎಷ್ಟೊಂದಿದೆಯಾ? ಇಲ್ಲೇ ತಂದಿರ ಸುಹಾಸು ಚಿಕ್ಕಪೇಟೆಗಿಂದ ಹಿಂಗೆ ಬಂದಿದ್ದ. ಬೆಲೂನು ಅವೆಲ್ಲ ಇದೆ, ನಾವು ತರಕ್ಕೆ ಹೋಗಿದ್ನಲ್ಲ, ಅದಕ್ಕೆ ಇಲ್ಲೇ ಇತ್ತು. ಪ್ಯಾಕ್ ಮಾಡ್ತಾ ಇದ್ದೀನಿ ನಾನೇ ಮನೆಗೆ.
ಹಿಂಗೆ ನಾಳೆ ಇಲ್ಲೇ ಹಿಂಗೆ ಹೋಗೋಕೆ ಚೌಲ್ಟ್ರಿಗೆ ಇದಕ್ಕೆ ನಾ ಪಾಪ ಬರ್ತಡೇಗೆ ತೊಗೊಂಡೋಗೋಣ ಅಂತ ಸುಮ್ಮನೆ ಅಲ್ಲಿಗೇನು ಕೊಡೋದು, ಒಂದು 30 40 ಇರಬೇಕಲ್ಲ, ಇದು ಮಕ್ಳಿಗೆ ತಾನೇ ಅಂದ್ಬಿಟ್ಟು ತಂದಿದ್ದು. ಚೆನ್ನಾಗಿ ಎಷ್ಟು ಈಗೇನು ಚಾಕ್ಲೇಟ್ ಏನೋ ಹಾಕ್ತೀನಿ ಅನ್ನಂಗಿತ್ತಪ್ಪ. ಇಲ್ಲ ಅಲ್ಲ, ಹಾಂ ಅಲ್ಲ, ಇದು ಡೈರಿ ಮಿಲ್ಕ್ ಏನೋ ತಂದೈದ್ಲು.
ಆಮೇಲೆ ಹಾಕ್, ಅವಳು ಆಮೇಲೆ ಹಾಕೋತಾಳೆ. ಹ್ಞೂ.
ಏ ಟೋಪಿ ಬೇರೆ ಅದಲ್ಲ, ಇದು ಬರೋ ಮಕ್ಳಿಗೆ ಹಾಕೊಳ್ಳೋಕ್ಕೆ ಇದು ಚೆನ್ನಾಗಿದೆ.
ಹ್ಞೂ, ಬರೋರು ಟೋಪಿ. ಅವೆಂಜರ್ಸ್.
ಹಾಂ
ಅವೆಂಜರ್ಸ್.
ಚೆನ್ನಾಗಿದೆ.
ಅದು ಬಿಟ್ಟರೆ ಇಲ್ಲಿ ಗೊಂಬೆಗಳೈತೆ.
ಅದೇನಕ್ಕೆ ಸುಹಾ?
ನನ್ನ ಡೆಕೋರೇಷನ್ಗೆ.
ಅದೇ ಡೆಕೋರೇಷನ್ ಮಾಡಕ್ಕಾ?
ಅದಕ್ಕೆ, ಬೇರೆದಕ್ಕೆಲ್ಲದಕ್ಕೂ.
ಚೆನ್ನಾಗಿ ಚೆನ್ನಾಗಿ ಮಾಡಿಸ್ತವ್ರೆ, ನೋಡೋಣ ಹೆಂಗೆ ಬರುತ್ತೆ. ಹಾಕ್ತೀನಿ ಆಯಿತಾ, ನಿಧಾನಕ್ಕೆ ಹಾಕ್ತೀನಿ. ಹಾಕ್ಬಿಟ್ಟು ಅಪ್ಪನ ಒಂದು ಬ್ಯಾಗ್ ಕೊಡ್ತೀಳು, ಬ್ಯಾಗ್ ಹಾಕಿಟ್ಬಿಡ್ತೀನಿ, ತೊಗೊಂಡೋಗೋಣ. ಅದೇ ರೇಷನ್ ತತ್ತೀಯಲ್ಲ ನೀನು, ಡೆಕೋರೇಷನ್ ಎಲ್ಲ ಮಾಡ್ತೀಯಲ್ಲ, ಹೂವು ತರಕ್ಕೆ ಹೋಗ್ತೀಯಲ್ಲ, ಆ ಥರ ಬ್ಯಾಗ್ ಹಾಕ್ಕೊಡೋಣ. ಹ್ಞೂ ಪಿಂಕ್ ಕಲರು ಹುಡುಗಿರ್ಗಾಗುತ್ತೆ, ಹುಡುಗರು ಬ್ಲೂ ಕಲರ್ ಎರಡು ಕೊಟ್ಟವ್ರು, ಬ್ಲೂ ಕಲರು ಮತ್ತು
ಸ್ಪೈಡರ್ ಮ್ಯಾನು.
ಸ್ಪೈಡರ್ ಮ್ಯಾನು, ಇವನ್ಯಾರು
ಅವೆಂಜರ್ಸ್.
ಬ್ಲೂ ಕಲರು ಎಲ್ಲ ಚೆನ್ನಾಗಿ ಜಾಸ್ತಿ ಸ್ಪೈಡರ್ ಮ್ಯಾನು. ಈಗಿನ ಮಕ್ಕಳು ಎಲ್ಲರಿಗೂ ಸಾಕು.
ಆಯಿತಾ?
ಹ್ಞೂ ಬ್ಯಾಗ್ ಇನ್ನವೇ
ಆ ಎಕ್ಸ್ಟ್ರಾ ತಗೊಬರಕ್ಕೆ ಹೇಳಿದ್ಲು. ಇನ್ನೂ ಎಷ್ಟು ಬ್ಯಾಗ್ ಮಿಕ್ಕೈತೆ?
5 ಬ್ಯಾಗ್ ಅವೆ.
ಹ್ಞೂ, ಎಕ್ಸ್ಟ್ರಾ ತರಕ್ಕೆ ಹೇಳೋಳು, ಏನೋ ಅವಳು ಹಾಕೋತಾಳಂತೆ.
ಹ್ಞೂ ಅದೇ 5 ಎಕ್ಸ್ಟ್ರಾ ಅವೆ.
ಹ್ಞೂ.
ಹಾಕ್ಕೊಟ್ಟೆ, ಬೇಗನೆ ಹಾಕ್ಕೊಟ್ಟೆ, ಒಂದು 5 ನಿಮಿಷಕ್ಕೆಲ್ಲ. ಅದು ಗೊಂಬೆ ಎಷ್ಟು ತಂದಿದ್ದೀಯ? ಒಂದು ಬ್ಯಾಗು ಎಷ್ಟು ತಂದಿದ್ದಿ?
ಅದೊಂದು 35.
ಹಾಂ ಎಲ್ಲಕ್ಕಿಂತ ಇವು ಚೆನ್ನಾಗವೆ. ಇವು ಕ್ವಾಲಿಟಿ ಅಲ್ವಾ ಇವು? ಆನೆ ಟೆಡಿ ಬೇರೆ
ಜಿಪ್ ಐತೆ ನೋಡು, ಓಪನ್ ಮಾಡು.
ಚೆನ್ನಾಗಿದೆ.
ಅದಕ್ಕೆ ಟೈಮ್ ಕೊಡುತ್ತೆ ಚೆನ್ನಾಗಿ. ಅವ್ರು ಮಡಗುತ್ತೆ, ಯಾರು ಎತ್ಕೊಂಡೈತಾರೆ.
ಹ್ಞೂ, ಮಡಗ್ಬಿಡ್ತಾರೆ.
ಮತ್ತೆ
ಡೆಕೋರೇಷನ್ ಕಟ್ಟೋದಕ್ಕೆ.
ಚೆನ್ನಾಗಿ.
ನಿನ್ ಮಚ್ಚ.
ಹಾಯ್ ಹಾಯ್ ಯದುವೀರ್.
ನಿನ್ ಮಚ್ಚ. ನಿನ್ ಮಚ್ಚ, ನಿನ್ ಮಚ್ಚ, ಇವನ್ ನಿನ್ ಮಚ್ಚ, ಇವನ್ ಮಚ್ಚ.
ಅಲ್ಲ, ಅವರಮ್ಮ ನನ್ ಕೈ ಕೊಟ್ಬಿಟ್ಟು ಒಳಗಡೆ ಬರ್ತಾ ಇದ್ರೆ ಬಾಯ್ ಅಂತ.
ಹಾ, ನೀನಾ? ಅವ್ನು ಎಲ್ರ ಜೊತೆ ಇರ್ತಾನೆ. ಅಣ್ಣ, ಏನ್ ಸಮಾಚಾರ? ಆರಾಮ?
ಹೇಳ್ಬೇಕು.
ಆರಾಮ, ಚೆನ್ನಾಗಿದೆ ವೆನ್ಯೂ.
ಕೆಲಸ ಏನೋ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀರಂತೆ.
ಇನ್ನ ಮಾಡಿಲ್ಲ, ಮಾಡ್ಬೇಕು. Next month open.
All the best.
ಕರಿತೀವಿ, ಬರ್ಬೇಕು, ಇನ್ವೈಟ್ ಮಾಡ್ತೀವಿ.
ಎಲ್ಲಿ? ಇಂದ್ರನಗರ.
ಮಾರ್ತಳ್ಳಿ ಅಂತ.
ಹ್ಮ್.
ನೀನ್ ಹಿಡ್ಕೊ, ಅವ್ನು ಈಸ್ಕೊಳ್ಳೋರ್ಗು.
ನಾವು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತೀವಿ ಇರು ಪಾಪುನ.
ಏನಮ್ಮ ನಿಂದು ರಾಜು, ಇದು ಹಿಡ್ಕೊ.
ಆನ್ ಮಾಡು, ಆನ್ ಮಾಡು. ನೋಡಿ, ಇವತ್ತು ಯಾರಿದ್ದಾರೆ ನಮ್ ಜೊತೆ? ಯಾರಿದು? ಹಾಯ್ ಮಾಡಿ ಎಲ್ರಿಗೂ. ನೋಡ, ಲೈಟ್ ಬರ್ತಾ ಇದೆ. ಹಲೋ, ಇವತ್ತು ನಮ್ ಪಾಪು ಬರ್ಡೇ, ಎಲ್ಲಾರು ವಿಶ್ ಮಾಡಿ. ಆರೋಗ್ಯ, ಐಶ್ವರ್ಯ, ಆನಂದ ಎಲ್ಲ ಕೊಟ್ಟು ದೇವ್ರು ಕಾಪಾಡಿ.
ಇಲ್ಲ, ಎಲ್ಲಾನು ಫೋನ್ ಮಾಡ್ಕೊಂಡ್ಬಿಟ್ರೆ ನಡಿ. ಅಲ್ಲಿಲ್ವೇನೆ ಅಲ್ಲಿ?
ಏನು ಯದುವೀರ್? ಹಾಯ್, ಗೊತ್ತಾಯ್ತಾ ಯಾರು ಅಂತ?
ಹಾ, ನೀನು ಶರ್ಟ್ ಯಾವ್ದಾರು ಹಾಕೊಂಬರೋದ್ ಬಂದ್ಬಿಟ್ಟು.
ಗೊತ್ತಾಯ್ತಾ? ಯದುವೀರ್.
ಪಾಪು ಬಿಟ್ಟು ಬಾಮ್ಮ. ಓ ಆಯ್ತು, ಹೋಗಪ್ಪ, ಬರ್ಬೇಡ.
ಅವ್ನ್ ಬರ್ತಾ ಇಲ್ಲ ಅವನು.
Celebration before winning. ಜೋರಾಗಿ ಚಪ್ಪಾಳೆ for the kids here. Come on, everyone. Please do collect the 500 whoever has given me.
ನೀವ್ ಯಾರ್ಗ ಹಾಕಕ್ಕೆ? ಯೂಟ್ಯೂಬ್ಗೆ ಹಾಕಕ್ಕ?
Now they want to play, I cannot tell them no.
ಕರೀತಾ ನೋಡು ಚಂದು, ಸ್ವಾತಿ ಕರೀತಾವಳೆ, ಕೊಡಗು.
You are also playing. Sir, if you can move. Another couple here. Key, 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 lock, key, lock, key, key, lock, key, lock, lock, lock. ಹಾ, thank you madam. ನಾಳೆ ಅವ್ರು ಏನ್ ಕೇಳ್ತಾರೆ ಕೊಟ್ಬಿಡಿ, ಯಾಕಂದ್ರೆ he lost because of you. You made mistake there. Lock, key, lock, key, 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 lock, key, lock, key, key. Thank you Swathi ma'am, sir.
ಬನ್ರಿ ಬನ್ರಿ.
Lock, key, lock, key, key.
Concentrate ಮಾಡಿ.
Thank you. Your son is out and the last couple is also out. Bad luck. Move, move, move. Let's see who the winner is. Lock, key, lock, key, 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 lock, key, lock, key, key. Thank you. You're out. ಮತ್ತೆ no actions. Lock. ಅಯ್ಯೋ ಅಯ್ಯೋ ಮೇಡಮ್, ಈ ಥರ ನಾವು, ಅಯ್ಯೋ ma'am, I'm giving you 5-star chocolate. ಏಯ್, ಸರಿಯಾಗಿ ಆಡು, ಇಲ್ಲ ಅಂದ್ರೆ ಮನೆಯಲ್ಲಿದೆ. ಅದೇ ಹೇಳ್ದಲ್ಲ sir, dinner is confirm. Other things you take care. Lock, key, key, lock, key, lock, key, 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 lock. Thank you. You want something? Lock, key, lock, key, key, key. Thank you. <laughs> Come. You're out. Lock, key, lock, key, key, lock, key, key, key. Thank you. You made mistake now. Lock, key, lock, check. Key, lock, key, key. Out. You made. Yes. A big round of applause to this couple. Jorak chapale for them. Take.
Wait, I have few more to give. Please, ma'am. Sir, thank you. Anyone want to take the same ABCD challenge back? You want to try now? Yes, come man. Yes. Yeah, tell me. Come here, come here. ಅಲ್ಲಿ ಕರ್ಕೊಂಡು ಹೋಗ್ಬೇಕಂತೆ, ಬಾರಪ್ಪ. Start. A to Z in the reverse order. ಅಷ್ಟೇ.
Z W Z Y W X.
ಆಯ್ತು, ಕೊಡ್ಬೇಕಂತೆ.
ಹೋಯ್ತು ಹೋಯ್ತು. You want to tell?
ಕೊಡ್ಬೇಕಂತೆ.
Anyone who wants to tell? ಈ ಒಂದ್ ಚಾಕ್ಲೇಟ್ ಅಲ್ಲಿ ಸ್ವಲ್ಪ ಸ್ವಲ್ಪ 10-9% ಅನ್ನು ಕೊಡ್ತೀನಿ, ಪರವಾಗಿಲ್ವಾ? The numbers. Okay, I have a small tongue twister. Anyone want to take this tongue twister?
ಏನು ಬಾ ಕೊಡು.
ಹಾಯ್ ಶ್ವೇತಕ್ಕ.
ಹಾಯ್ ಹಾಯ್ ವೀರು.
ಕೂಚುಂಡಿರು ಕೂಚುಂಡಿರು, ಅಲ್ಲಿ ಎತ್ಕೊಂಡಿದಾರಲ್ಲ.
ಹಾಯ್, ಚೆನ್ನಾಗಿದ್ದೀರಾ?
ಏನ್ ಗೊತ್ತಾ?
ಹ್ಞೂ.
ಸುಧಾ ಸುಧಾ.
ಅವನು ಕೈಗೆಲ್ಲ ವೀರು ಕೈಗೆಲ್ಲ ಹಾಕಿರೋದು ಶರ್ಟ್ ನೋಡ್ಬಿಟ್ರೆ ಹಂಗೆ ಸ್ನಿಫ್ ಮಾಡ್ಬಿಡ್ತಾಳೆ.
ಹೇಗಿದ್ದೀರಾ?
ಯಾರು? ಚಡ್ಡಿ ಹಾಕೊಂಬಂತಾನ?
You got it? You got it? You got it? You didn't get it. Who's mommy? Ah, mommy will help. Mommy got it. She'll do rest. You ready? We'll go for it. Go get me a 500 rupees note. Ah, ಬರ್ರಪ್ಪ, ಬರ್ರಿ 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 ಬರ್ರಿ. 500 rupees note. Come, come, come. Thank God. Oh, oh, oh. Thank you. 500 rupees note. I'll give another chocolate.
Give all of them, give all of them.
You want chocolate or you want 500?
Both.
Not both, only one I can give you. Oh, thank you, ma'am. She's... ಆಯ್ತು, ಹೋಯ್ತು ಹೋಯ್ತು ಹೋಯ್ತು.
You cannot gift your sister iPhone if you're not taking 500.
One more 500 and one more chocolate. It's in your mommy phone. Okay, I have sent the chocolate in your daddy's phone. Ah, you can take it from daddy. Anyone? 500? Okay, let's go for another one. You ready? Yes? Go get me a...
ಜಾಸ್ತಿ
ನಿನ್ನೆ ಅಂತೂ 5,000 ಕಲೆಕ್ಷನ್ ಆಯ್ತು. ಇವತ್ತು ಬರೀ 500 ರೂಪಾಯಿ ಕಲೆಕ್ಷನ್ ಆಗಿದೆ sir. Okay, super. Let's go for it. Next one. Go get me a smart watch. She showed me first. ಈಗ ಎಲ್ಲಪ್ಪ ಇದೆ smart watch? One more. I have two more chocolates. It's okay, go try. You try now. You have to go. Yeah, if you can give some space for the kids to run around.
ಅವಲೇ ಹೊಡ್ದ ಇವನು ಯದುವೀರ್ಗೆ.
We'll go for it.
ಹೆಂಗ್ ಹೊಡ್ದಿದ್ದೆ?
Okay.
ಹೊಡಿಬಾರ್ದು ಮಗ್ನೆ.
Go get me a ನೀನು ಸ್ಮಾರ್ಟ್ ವಾಚ್ ಕೊಡಕ್ಕೆ ಅಷ್ಟು ದೂರ ಹೋಗ್ತಾ?
kiss ಮಾಡು, ಕಿಸ್ ಮಾಡು. ಅಲ್ಲಿ ಯದುವೀರ್ ಪ್ಲೇಯಿಂಗ್ ಕಿಸ್ ಕೊಡು. ವೀರು, ವೀರು.
Last one ಕೊಡ್ತೀನಿ.
ಪ್ಲೇನ್ ಕಿಸ್ ಕೊಡು ವೀರು.
ಕೊಡು ಸ್ಮಾರ್ಟ್ ವಾಚ್.
ಅವನು ಕೊಡ್ತಾನೆ.
ಕೊಡಮ್ಮ, ಕೊಡಮ್ಮ. ಅವ್ರ ಅವನಿಗೆ ಮಾತ್ರ ಕೊಡೋದು.
ನೀನ್ ಕೊಡು, ಪ್ಲೇನ್ ಕಿಸ್ ಕೊಡು ಯದುವೀರ್.
ಕೊಡ್ತಾನೆ.
ಈ ವಾಚ್ ಕೊಡಕ್ಕೆ ಪರವಾಗಿಲ್ಲ, ಇಟ್ಕೋ, I'll give you.
ವೀರು ಪಾಪ ಕೊಡು ನೀನು.
We'll go for it.
ಮಲಗಿದ ತಕ್ಷಣ ಅವನ ಹತ್ರನೇ ಹೋಗಿದ್ ನಾನು.
ಈಗ ರೊಕ್ಕ ಇರುತ್ತೆ ಎಲ್ಲರ ಹತ್ರ. Go get me a 1 rupee coin. ನೋಡು. Not Come on, come on, come on, come on, come on.
ಕೊಡೋಣ.
Daddy, no ಇಲ್ಲ ಅಂದ್ರೆ daddy, you can make your dad sleep there. Use his belt, watch, lace, Anything.
ನಂದು
10, 9, 8, 7, 6, 5, 4, 3, 2, 1.
ಸಾಕು ಸಾಕು ಕೊಡು.
Stop, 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 stop. This is your train, huh? He just got one train length ಬೇಕು. I told longest train. I didn't ask anything else. See ma'am, 1, 2, 3. ಅಲ್ಲಿಂದ ಇಲ್ಲಿ ಬಂದ. Hey, ಬಾರೋ. 11 here, 12 there. You are the winner. Big round of applause. Thank you, ladies. Please sit down. Please remove the mess and give the cake. Enjoy. I request everyone to please join for the cake cutting. I request everyone to please join us for the cake cutting. Request everyone to please join for the cake cutting. Can I have everyone please join us for the cake cutting?
ಅಕ್ಕ ಹೋಗಿರ್ತಾ ಹೋಗ್ಬೇಕಾ? ಬಾಮ ಹಲ್ಲೋಗೋಣ ಬಾರ ಬಲ್ಲಡ್ಡು.
Can I have everyone please walk to the front for the cake cutting? Can I have everyone please walk to the front for the cake cutting? Can I have everyone please join us for the cake cutting? We are about to begin the cake cutting ceremony.
Veeru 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 ಇಲ್ಲಿ ವೀರು ವೀರು ತಾ ವೀರು ತಾ.
ಏನ್ ಮಾಡ್ತಾ ಇದ್ದಾನೆ ಕಣು?
ಹಾ ಇರೋ. ಏ ಯೂಟ್ಯೂಬ್ದು.
What you give no?
ಜಿಗಿತಾನೆ ಹಾಕೊಂಡು.
ಎಲ್ಲ ಬಿದ್ದೋಗ್ತಾ ಇದೆ.
ಸೊ ಹಲೋ.
ಓಯ್ ವೀರ್.
ಲಕ್ಕಿ. ಹ್ಞೂ, ಹೋಗೋಣ ಇರು, ಕಾರಲ್ಲಿ ಹೋಗೋಣ. ಹಾಂ, ಹೋಗೋಣ.
ಇಲ್ಲಿ ಬರುತ್ತಾ ಅಕ್ಕ? ಬರಲ್ಲ.
ಆ್ಯಂಡ್ ನೋಡಿದ್ರಲ್ಲ ಹೇಗೆ ಇತ್ತು ಗೇಮ್ಸ್ ಆಗಿರ್ಬೋದು ಎಲ್ಲ. ಆ್ಯಂಡ್ ಇವಾಗ ಅವನಿಗೊಂದು ಎಂಟ್ರಿ ಥರ ಕೊಡಿಸಿ ಕೇಕ್ ಕಟಿಂಗ್ ಮಾಡ್ಸೋಣ ಅಂತ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊತಾ ಇದ್ವಿ. ಆ್ಯಂಡ್ ಈ ಕಾರ್ನು ತುಂಬ ಜನ ಕೇಳ್ತಾಯಿದ್ರ. ಇದನ್ನು ನಾವು ಇಲ್ಲೇ ಒಂದು ಬ್ಯಾಂಗ್ಳೂರಲ್ಲಿ ಕಮ್ಮನಹಳ್ಳಿಲಿ ಹೋಗಿ ತಂದಿದ್ದು. ಕಾರ್ ತುಂಬ ಚೆನ್ನಾಗಿದೆ. ಅವ್ರದ್ದು ಅಡ್ರೆಸ್ ನಾನು ಶೇರ್ ಮಾಡ್ತೀನಿ, ಕಾಂಟ್ಯಾಕ್ಟ್ ನಂಬರ್ ನನ್ನ ಹತ್ರ ಏನಿಲ್ಲ, ನೀವು ಬೇಕಾದ್ರೆ ಹೋಗಿ ನೋಡ್ಬೋದು. ಈಗಂತೂ ಈ ಥರ ಕಾರ್ ಎಲ್ಲ ಕಡೆ ಸಿಗುತ್ತೆ. ಸೊ ಎಲ್ಲರೂ ಸೇಮೇ. ನಾವು ಅಷ್ಟು ದೂರ ಹೋಗಿದ್ವಿ, ಯಾಕಂದರೆ ಅವಾಗ ಒಂದು ಸತಿ ಸೌಂದರ್ಯ ಅವ್ರ ಮನೆಗೆ ಹೋಗಿದ್ವಲ್ಲ, ಅಲ್ಲಿಂದ ಅಲ್ಲೇ ನಾನು ನೋಡಿ ತೊಗೊಂಬಂದಿದ್ದು. ಚೆನ್ನಾಗಿದೆ ಕಾರ್, ಅದೇನೂ ಇಲ್ಲ. ಅವತ್ತು ಫಂಕ್ಷನಲ್ಲಂತೂ ಇರೋ ಬರೋ ಎಲ್ಲ ಮಕ್ಕಳು ಅದರಲ್ಲಿ ಕುತ್ಕೊಂಡು ಫುಲ್ಲು ಆಟಾಡ್ತಾಯಿದ್ರು, ತುಂಬ ಎಂಜಾಯ್ ಮಾಡ್ತಾಯಿದ್ರು. ಸೊ ತುಂಬ ಇಷ್ಟ ಆಗುತ್ತೆ ಮಕ್ಳಿಗಂತೂ ಖಂಡಿತ. ಆ್ಯಂಡ್ ಇಷ್ಟು ಇವತ್ತಿನ ಸೆಲೆಬ್ರೇಷನಲ್ಲಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಆ್ಯಂಡ್ ಫುಡ್ ಏನಿತ್ತು ಮೆನ್ಯೂ, ಆ ಥರದ ಲಾಸ್ಟ್ ಪಾರ್ಟ್ 3ನ ನಿಮಗೆ ಜೊತೆ ಶೇರ್ ಮಾಡ್ಕೊತೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. ಹೋದ ವಿಡಿಯೋಗೆ ತುಂಬ ಇಷ್ಟಪಟ್ಟಿದ್ದೀರಾ ಆ್ಯಂಡ್ ತುಂಬ ಲೈಕ್ಸ್ ಬಂದಿತ್ತು, ಕಮೆಂಟ್ಸ್ ಬಂದಿತ್ತು ಆ್ಯಂಡ್ ವ್ಯೂಸ್ ಅಂತೂ ಕೇಳೋಂಗಿಲ್ಲ. ನೀವೆಲ್ಲರೂ ತುಂಬ ವೀರು ಬರ್ಡೇ ಸೆಲೆಬ್ರೇಷನ್ ವ್ಲಾಗ್ ನೋಡೋಕ್ಕೆ ಕಾಯ್ತಾ ಇದ್ದೀರಾ ಅನ್ನೋದು ನನಗೆ ಗೊತ್ತು. ಸೊ ಹಾಗಾಗಿ ನಾನು ಬ್ಯಾಕ್ ಟು ಬ್ಯಾಕ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಹೀಗೆ ನೋಡಿ. ಆ್ಯಂಡ್ ಇನ್ನೇನಿಲ್ಲ, ಬರೀ ಲವ್ ಅಷ್ಟೇ. Thank you so much and lots of love. And ನಾಳೆ ವ್ಲಾಗಲ್ಲಿ ನೀವು ಅವನ entry and birthday celebration and food and ಲಾಸ್ಟಲ್ಲಿ ಯಾರ್ಯಾರು ಬಂದಿದ್ರು ಏನು ಅನ್ನೋದನ್ನು ಕೂಡ ಶೇರ್ ಮಾಡ್ಕೊತೀನಿ. ಸೊ ಹಾಗಾಗಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್. ಆ್ಯಂಡ್ ಲಾಸ್ಟ್ ವೀಡಿಯೋದಲ್ಲಿ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳಿದೆ, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು. ಯಾರೋ ಹೇಳಿದರು ನಮ್ಮ ಅಜ್ಜಿ ಫೋನಲ್ಲೂ ನಿಮಗೆ ಸಬ್ಸ್ಕ್ರೈಬ್ ಮಾಡಿಸ್ಬಿಟ್ಟಿದ್ದೀನಿ ಅಕ್ಕ ನೀವು ಕೇಳಿದ್ದಕ್ಕೆ ಅಂತ. Thank you, thank you so much. ನಿಮ್ಮೆಲ್ಲರ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿ and I am always grateful to you guys and thank you ಅಷ್ಟೇ. ಇನ್ನೇನು ಹೇಳೋದು ಹೇಳಿ, ನಿಮ್ಮ ಇಷ್ಟು ಪ್ರೀತಿ ನಮ್ಮ ಫ್ಯಾಮಿಲಿ ಮೇಲೆ, ನಮ್ಮ ಮೇಲೆ, ನನ್ನ ಮುದ್ದು ವೀರು ಮೇಲೆ, ತೋರಿಸುವಾಗ ನನಗೆ ತುಂಬಾ ಖುಷಿ ಆಗುತ್ತೆ ಆ್ಯಂಡ್ ಸ್ವಲ್ಪ ಎಮೋಷ್ನಲ್ ಕೂಡ. ಯಾಕಂದರೆ ಇಷ್ಟು ಪ್ರೀತಿಯಿಂದ ಅವನ ಮುದ್ದುಮರಿ, ವೀರು ಅಂತ ಎಷ್ಟೆಷ್ಟು ಕ್ಯೂಟ್ ಕ್ಯೂಟ್ ಪೆಟ್ ನೇಮ್ಸಲ್ಲಿ ನೀವೆಲ್ಲರೂ ಕರಿತೀರ, ಅದನ್ನೆಲ್ಲ ಕಮೆಂಟ್ಸಲ್ಲಿ ನೋಡುವಾಗ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. So thank you, thank you, thank you.